ನಮಸ್ಕಾರ, ನಾನು ಗದಿಗಯ್ಯ ವಿ ಹಿರೇಮಠ, ಜೀವಿ ಕಲಾಬಳಗ ವಿದ್ಯಾನಗರ ಹುಬ್ಬಳ್ಳಿ. ಆತ್ಮೀಯರೇ, ಪ್ರತಿ ವರ್ಷದಂತೆ ಈ ವರ್ಷವೂ ದೀಪಾವಳಿ ಹಬ್ಬ ನಮಗೆ ನಿಮಗೆಲ್ಲ ಬೆಳಕನ್ನು ನೀಡಲೆಂದು ಧಾವಿಸಿ ಬಂದಿದೆ. ಪ್ರತಿ ವರ್ಷ ನಾನು ದೀಪಾವಳಿ ಬಂದಾಗ ನನ್ನ ಭಾಷೆಗಳಿಗೆ ಭಾವನೆಗಳನ್ನು ತುಂಬಿ ನನ್ನ ಮನದಾಳದ ವಿಚಾರಗಳನ್ನು ಕವನಗಳ ಮುಖಾಂತರ ಬರಿತಾ ಬಂದಿದ್ದೇನೆ. ಹಾಗೆಯೇ ಈ ಸಾರಿ ಹೋದ ವರ್ಷದ ಕವನ ನನ್ನ ಕಣ್ಮುಂದೆ ಸುಳಿದಾಡಿತು. ಅದನ್ನು ಓದಿದೆ. ಯಾಕೋ ಅವತ್ತು ನಾನು ಬರೆದಿರ್ತಕ್ಕಂತಹ ಆಶಯಗಳು, ಆ ಮನೋಭಾವಗಳು ಕನಸಾಗಿಯೇ ಉಳಿದು ಬಿಟ್ಟಿದ್ದೇವೇನೋ ಅಂತ ಅನಿಸ್ಲಿಕ್ಕತ್ತು. ನಿಜ, ಹಲವು ಜ್ಞಾನದ ಜ್ಯೋತಿಯ ಕಿರಣಗಳನ್ನು ಹೊತ್ತು ದೀಪಾವಳಿ ಬರ್ತದೆ. ಆ ಬೆಳಕಿನ ಕಿರಣದಲ್ಲಿ ನಾವು ನಮ್ಮ ಬಾಳನ್ನು ಬೆಳಗಿಕೊಳ್ಳಬೇಕು ಎನ್ನುವ ಹಲವಾರು ಆಸೆಗಳನ್ನು, ಕನಸುಗಳನ್ನು ಹೊತ್ತುಕೊಂಡು ನಾವು ವಿಚಾರಿಸ್ತೇವೆ, ಬರಿತೇವೆ. ಆ ಬಯಕೆಗಳು ಬಯಕೆಗಳಾಗಿ ಹಾಗೇ ಉಳಿದುಬಿಟ್ರೆ ನೋವು ಅನ್ನಿಸ್ತದೆ. ಹೀಗೇಕೆ ಅನ್ನುವಂಥ ಪ್ರಶ್ನೆ ಉದ್ಭವಿಸ್ತದೆ. ಆದರೂ ಮನಸ್ಸು ತಡೆಯಲಿಲ್ಲ. ಮತ್ತು ಈ ಸಾರಿ ಏನೋ ಬರೀಬೇಕು ಅನ್ನಿಸ್ತು. ಹಿಂದಿಂದನ್ನು ನೆನಪಿನಲ್ಲಿಟ್ಟುಕೊಂಡು ಹೀಗೇಕೆ ಆಗ್ತಾ ಇದೆ ಅನ್ನುವುದನ್ನು ಮನದಲ್ಲಿ ನಾನು ವಿಚಾರಿಸಿ ನನ್ನ ಅಲ್ಪ ಬುದ್ಧಿಗೆ ತಿಳಿದಂತಹ ಮನೋಗತ ವಿಚಾರಗಳನ್ನು ಶಬ್ದಗಳ ಮುಖಾಂತರ ತಮ್ಮೆದುರಿಗೆ ಅದನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಕವನ ಶೀರ್ಷಿಕೆ ಜ್ಯೋತಿ ಹಚ್ಚುತ್ತಲಿದ್ದೇವೆ. ಹಚ್ಚುತ್ತಲಿದ್ದೇವೆ ನಾವು ಜ್ಯೋತಿ ಹಚ್ಚುತ್ತಲೇ ಇದ್ದೇವೆ. ವರುಷಕ್ಕೊರುಷಕ್ಕೆ ತಪ್ಪಿಸದೆ ದೀಪಾವಳಿಯ ದಿವ್ಯ ಜ್ಯೋತಿ ಹಚ್ಚುತ್ತಲೇ ಇದ್ದೇವೆ. ಪ್ರತಿ ವರ್ಷ ಹಚ್ಚುತ್ತಲೇ ಇದ್ದೇವೆ. ಕತ್ತಲು ಕರಗಿ ದೂರಾಗಲೆಂದು, ಸುತ್ತಲೂ ಜ್ಞಾನ ಕಿರಣ ಬೆಳಗಲೆಂದು, ಚಿತ್ತ ಭಿತ್ತಿಯಲ್ಲಿ ಏಕಮೈತ್ರಿಯಾಗಲೆಂದು, ಎತ್ತರೆತ್ತರಕ್ಕೇರಿ ಉತ್ತಮರಾಗಲೆಂದು ಜ್ಯೋತಿ ಹಚ್ಚುತ್ತಲಿದ್ದೇವೆ. ಪ್ರತಿ ವರ್ಷ ಜ್ಯೋತಿ ಹಚ್ಚುತ್ತಲೇ ಇದ್ದೇವೆ. ತೈಲ ಬತ್ತಿ ಒಂದಾಗಿ ಚೆಂದಾಗಿ ಬೆಳಕು ಚೆಲ್ಲುತ್ತಾ ಪ್ರಜ್ವಲಿಸುತ್ತಲಿವೆ. ತೈಲ ಬತ್ತಿ ಒಂದಾಗಿ ಚೆಂದಾಗಿ ಬೆಳಕು ಚೆಲ್ಲುತ್ತಾ ಪ್ರಜ್ವಲಿಸುತ್ತಲಿವೆ. ಜ್ಯೋತಿ ಹಚ್ಚಿದ ಕರಗಳು, ಕೃತಿಗಳು, ಮನಗಳು ಒಂದಾಗದೆ ದಿನೇ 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 ಭಿನ್ನಗೊಳ್ಳುತ್ತಲೇ ಇವೆ. ಆದರೂ ಜ್ಯೋತಿ ಹಚ್ಚುತ್ತಲೇ ಇದ್ದೇವೆ.
ಉರಿವ ಜ್ಯೋತಿಯದು ತಾ ಸುಟ್ಟುಕೊಂಡು ಜನಕ್ಕೆ ಜಗಕ್ಕೆ ಬೆಳಕಾಗುತ್ತಲೇ ಇದೆ. ಉರಿವ ಜ್ಯೋತಿಯದು ತಾ ಸುಟ್ಟುಕೊಂಡು ಜನಕ್ಕೆ ಜಗಕ್ಕೆ ಬೆಳಕಾಗುತ್ತಲೇ ಇದೆ. ಆ ಬೆಳಕಿನಲ್ಲಿಯೇ ನಾವು ಬಾಳುತ್ತಲಿದ್ದರೂ, ಆ ಬೆಳಕಿನಲ್ಲಿಯೇ ನಾವು ಬಾಳುತ್ತಲಿದ್ದರೂ ಗಾಢಾಂಧತೆ ಎಮ್ಮಲಿ ತಾಂಡವವಾಡುತ್ತಿದೆ. ಅರ್ಥರಹಿತ ಜ್ಯೋತಿ ಹಚ್ಚುತ್ತಲೇ ಇದ್ದೇವೆ. ಜ್ಯೋತಿ ಜಾತಿ ಎಣಿಸದೇ ಪ್ರಕಾಶಿಸುತ್ತಲಿದೆ. ಆ ಜ್ಯೋತಿ ಜಾತಿ ಎಣಿಸದೆ ಪ್ರಕಾಶಿಸುತ್ತಲಿದೆ. ಆ ಪ್ರಕಾಶದಲ್ಲಿದ್ದ ನಾವುಗಳು ನೀತಿಹೀನರಾಗಿ ಮತಿಯ ಮಾರಿ ಪ್ರೀತಿ ತೂರಿ ಹತಾಶರಾಗುತ್ತಲಿದ್ದೇವೆ, ಹತಾಶರಾಗುತ್ತಲಿದ್ದೇವೆ. ಸತ್ಯವನ್ನು ನಿತ್ಯ ಹತ್ಯೆ ಮಾಡುತ್ತಾ ಮುನ್ನುಗ್ಗಿ ಆದರ್ಶದಲ್ಲಿ ಮತ್ತೆ ಜ್ಯೋತಿ ಹಚ್ಚುತ್ತಲಿದ್ದೇವೆ. ಆದರ್ಶದಲ್ಲಿ ಮತ್ತೆ ಜ್ಯೋತಿ ಹಚ್ಚುತ್ತಲಿದ್ದೇವೆ. ಬೆಳಗಿಸುವ ಜ್ಯೋತಿಯಲ್ಲಿ ಹುಡುಕಬೇಕಾಗಿದೆ. ಬೆಳಗಿಸುವ ಜ್ಯೋತಿಯಲ್ಲಿ ಹುಡುಕಬೇಕಾಗಿದೆ ಪ್ರೀತಿ, ಮತಿ, ರೀತಿ, ನೀತಿ, ಶಾಂತಿ, ಸಹನೆಗಳ. ಪ್ರೀತಿ, ಮತಿ, ರೀತಿ, ನೀತಿ, ಶಾಂತಿ, ಸಹನೆಗಳ. ಬೆಳಕಾಗೋಣ ಎಂಬ ಭಾವ ಬಲಿಯಬೇಕಾಗಿದೆ. ಬೆಳಕಾಗೋಣ ಎಂಬ ಭಾವ ಬಲಿಯಬೇಕಾಗಿದೆ. ತಮ ಹರಿದು ಮದ ಮುರಿದು ಮೇಲೇರಬೇಕಾಗಿದೆ. ತಮ ಹರಿದು ಮದ ಮುರಿದು ಮೇಲೇರಬೇಕಾಗಿದೆ. ಜೀವಿಗಳೊಂದೆಂಬ ಭಾವ ಬೆಳೆಯಬೇಕಾಗಿದೆ. ಜೀವಿಗಳೊಂದೆಂಬ ಭಾವ ಬೆಳೆಯಬೇಕಾಗಿದೆ. ನಮಸ್ಕಾರ.